ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಕಸ ಗಿಸ ಎಲ್ಲ ಗುಡಿಸಿದ್ದಾಯಿತು. ಈಗ ಸ್ವಲ್ಪ ಟೀ ಮಾಡೋಣ ಅಂತ ಟೀ ಇಡ್ತಾಯಿದ್ದೀನಿ. ಮಕ್ಕಳಿಗೆ ಹಾಲು ಕಾಯಿಸ್ಬಿಟ್ಟು ಅವ್ರಿಗೆ ಟೀ ಮಾಡಿ ಅಡುಗೆ ಇದು ಮಾಡಬೇಕು. ಬಿಸಿಬೇಳೆಬಾತು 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 ಮಾಡಬೇಕು. ಈಗ ರೆಡಿ ಮಾಡ್ಕೊತೀನಿ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಏನಪ್ಪ ಅಂದರೆ ಹೇಳ್ತೀನಿ ವೀಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇವತ್ತಿನ ವೀಡಿಯೋ ಬಂದು ತುಂಬ ಇನ್ಫಾರ್ಮೇಷನ್ ಆದಂಥ ವೀಡಿಯೋ. ಆಲ್ರೆಡಿ ಟೈಟಲು ತಮ್ನೇಲು ನೋಡಿ ಕೆಲವರಿಗೆ ಗೊತ್ತಾಗಿದೆ ಅನಿಸುತ್ತೆ ಅಂದ್ಕೊತೀನಿ ನಾನು. ಯಾಕಂದರೆ ಈಗೆಲ್ಲ ನಡೀತಾ ಇರೋದೇ ಅದೇ ಡಯಟು ಡಯಟು. ನಾನು ತೆಳ್ಳಗಾಗ್ಬಿಡ್ತೀನಿ, ಇಷ್ಟು ಹಿಂಗೆ ಊಟ ಬಿಟ್ಬಿಟ್ರೆ ತೆಳ್ಳಗಾಗ್ಬಿಡ್ತೀನಿ ಅನ್ನೋರಿಗೆಲ್ಲ ಇವತ್ತಿನ ವೀಡಿಯೋ ತುಂಬ ಹೆಲ್ಪ್ ಆಗ್ಬೋದು. ಯಾವ ರೀತಿ ಆಗುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ, ಅದರಿಂದ ನಾವು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾಯಿದ್ದೀನಿ. ಅದಕ್ಕೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳನ್ನು ಕಂಟಿನ್ಯೂಸ್ ಆಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ವಿಷಯ ತಿಳ್ಕೊಂಡು ಅದರ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ತಿಳಿಸಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಥವಾ ಸರಿ ಇದೆಯಾ ಅಂತಂತೇಳಿ ತಿಳಿಸಿ. ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಅನುಭವಕ್ಕೆ ಬಂದಂಥ ಈ ವಿಚಾರ ಅಷ್ಟೇ ಇದೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಫೋನ್ಗೆ ನಮ್ಮ ಚಿಕ್ಕಮ್ಮ ಕಳಿಸಿದ್ದು ಅದು ನೋಡಿ ತುಂಬಾ ನನಗೆ ಯಾಕೆ ಈ ಥರ ಮಾಡ್ತಾರೆ, ಸುಮ್ಮನೆ ಊಟ ಬಿಟ್ಬಿಟ್ಟು ಜೀವ ಕಳ್ಕೊಳ್ಳೋವಂಥದ್ದು ಏನಿದೆ, ಇರೋದೊಂದು ಜೀವನ, ಸಿಕ್ಕಿರುವಂಥ ಜೀವನನ ಚೆನ್ನಾಗಿ ಅದನ್ನು ರೂಪಿಸ್ಕೊಳೋದು ಬಿಟ್ಟು ಈ ರೀತಿ ಇದ್ದರೆ ಡಯಟು ಅದು ಇದು ಅಂತಂದೇಳಿ ಯಾಕೆ ಈ ರೀತಿ ಮಾಡ್ತಾರೆ? ಅದೇ ಮಾಡ್ತೀರ, ಆರೋಗ್ಯಕರವಾಗಿ ಮಾಡಿ. ಯಾಕೆ ಈ ಥರ ಎಲ್ಲ ಊಟ ಬಿಟ್ಬಿಟ್ಟು ನಿಮ್ಮ ಜೀವನ ನಿಮ್ಮ ಜೀವನ ನೀವೇ ಯಾಕೆ ಕಳ್ಕೊತೀರಾ ಅಲ್ವಾ? ಬನ್ನಿ ತೋರಿಸ್ತಾ ನಿಮಗೆ ಹೇಳ್ತಾ ಹೋಗ್ತೇನೆ. ಬೊಜ್ಜು ಕರಗಿಸುವವ್ರಿಗೆ ಇದು ಒಂದು ಒಳ್ಳೆಯ ವಿಡಿಯೋ ನೋಡಿ. ಯಾವ ರೀತಿ ನೀವು ಪ್ಲ್ಯಾನ್ ಮಾಡ್ತೀರಾ, ಯಾವ ರೀತಿ ನೀವು ತೂಕ ಇಳಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನಿಮ್ಮ ದೇಹನೂ ನಿಮಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ದೇಹ ನಿಮಗೆ ಸಪೋರ್ಟ್ ಮಾಡಿದಾಗ ಆವಾಗ ಮಾತ್ರ ನೀವು ಬೊಜ್ಜು ಕರಗಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನೇ ನೀವು ಅತಿರೇಕಕ್ಕೆ ಹೋಗಿ ಊಟ ಬಿಡೋದಾಗಿರ್ಬೋದು, ತರಕಾರಿ ಸೊಪ್ಪುಗಳನ್ನು ತಿನ್ನಲಾರ್ದೆ ಇರೋದಾಗಿರ್ಬೋದು, ಯಾರೋ ಒಬ್ಬರು ವೀಡಿಯೋ ಹಾಕಿದರೆ ಸರಿ ಅವರಂತೆ ಮಾಡೋಣ ಅಂತಂದೇಳಿ ಈ ಯೂಟ್ಯೂಬ್ ನೋಡಿಕೊಂಡು ಡಯಟ್ ಮಾಡೋರಿಗೆಲ್ಲ ಇದು ಒಂದು ಸೂಪರಾಗಿರುವಂಥ ವೀಡಿಯೋ. ಯಾವ ವೀಡಿಯೋ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ಯಾರು ನಮಗೆ ತಪ್ಪು ವೀಡಿಯೋವನ್ನು ಮಾಡಿ ಒಳ್ಳೆಯ ಮೆಸೇಜನ್ನು ಕೊಡ್ತಾ ಇಲ್ಲ, ಅವ್ರು ಹೇಳ್ದಂಗೆ ನಾವು ಮಾಡಬೇಕಾ ಅನ್ನೋದ್ರ ಬಗ್ಗೆ ಇವತ್ತು ದಯವಿಟ್ಟು ತಿಳ್ಕೊಂಡು ನೀವು ಡಯಟನ್ನು ಪ್ಲ್ಯಾನ್ ಮಾಡೋದು ಪ್ಲ್ಯಾನ್ ಮಾಡಿರಿ. ಯಾವತ್ತೂ ಯಾರೂ ಊಟ ಅಂತೂ ಬಿಡೋಕ್ಕೆ ಹೋಗಬೇಡಿ.
ಊಟ ಬಿಡೋದಾಗಿರ್ಬೋದು, ಅದಕ್ಕೆ ಅದಕ್ಕೆ ನಿಮ್ಮ ದೇಹ ಎಷ್ಟು ಊಟ ಸೇರುತ್ತೋ ಅಷ್ಟು ಊಟ ಮಾಡೋದು ಬಿಟ್ಟು ನೀವೇನು ಮಾಡ್ತೀರ, ಡಯಟ್ ಅಂತಂದೇಳಿ ಅದಕ್ಕಿಂತ ಕಡಿಮೆನೇ ಊಟ ಮಾಡೋಕ್ಕೆ ತುಂಬಾ ಈ ಅದು ಒಂದು ತಲೆಗೆ ಕೂತ್ಬಿಡುತ್ತೆ. ಊಟ ಮಾಡಿದ್ರೇ ನಮ್ಮ ಬೊಜ್ಜು ಬರುತ್ತೆ, ಊಟ ಮಾಡ್ದೇ ಇದ್ದರೆ ಕಮ್ಮಿ ಊಟ ಮಾಡಿ ಅತಿ ಕಮ್ಮಿ ಊಟ ಮಾಡಿದರೆ ನಮಗೆ ಬೊಜ್ಜು ಬರೋ ಬರೋದಿಲ್ಲ ಅಂತಂದೇಳಿ ನಿಮ್ಮ ದೇಹ ಎಷ್ಟು ತೊಗೊಳುತ್ತೋ ಅಷ್ಟು ಊಟ ಮಾಡೋದು ಬಿಟ್ಬಿಟ್ಟು ಅದಕ್ಕಿಂತ ಕಡಿಮೆ ತೊಗೊಳೋದು ಆಗಿರ್ಬೋದು, ತರಕಾರಿ ಸೊಪ್ಪುಗಳನ್ನು ತಿನ್ನಲಾರ್ದೆ ಇರೋದಾಗಿರ್ಬೋದು, ಅವ್ರು ಹೇಳಿದರು ಇವ್ರು ಹೇಳಿದರು ಅಂತಂದೇಳಿ ವೀಡಿಯೋ ನೋಡಿಕೊಂಡು ದಯವಿಟ್ಟು ಯಾರನ್ನೂ ಆ ರೀತಿ ಡಯಟನ್ನು ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ನೀವು ಡಯಟಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಡಾಕ್ಟ್ರ್ ಹತ್ರ ಹೋಗಿ, ಫಸ್ಟು ಡಾಕ್ಟ್ರ್ ಹತ್ರ ಹೋಗಿ ಅವರು ಏನು ಹೇಳ್ತಾರೆ ಅದ್ರ ಮೇಲೆ ನೀವು ಡಯಟ್ ಪ್ಲ್ಯಾನ್ ಹಾಕ್ಕೊಡ್ತಾರೆ ಅವರು. ಡಯಟ್ ಪ್ಲ್ಯಾನ್ನ ಅವರು ಹೇಳಿದಂತೆ ನೀವು ಪ್ಲ್ಯಾನ್ ಮಾಡಿದರೆ ನಿಮ್ಮ ಇದರ ನಿಮ್ಮ ದೇಹದ ಪ್ರಕಾರ ಅವರು ಹಾಕ್ಕೊಡ್ತಾರೆ. ಅದ್ರ ಪ್ರಕಾರ ನೀವು ಪ್ಲ್ಯಾನ್ ಮಾಡಿದರೆ ಅದು ಡಯಟ್ ನಿಮಗೆ ಆರೋಗ್ಯಕರವಾಗಿಯೂ ಇರುತ್ತೆ, ಹಾಗೆ ನಿಮ್ಮ ದೇಹನೂ ಸಪೋರ್ಟ್ ಮಾಡುತ್ತೆ. ನೋಡಿ ಇವರೇ ನೋಡಿ ಯೂಟ್ಯೂಬ್ ನೋಡಿಕೊಂಡು ಡಯಟ್ ಮಾಡೋಕ್ಕೋಗಿ ಸಾವನ್ನಪ್ಪಿದ್ದಾರಂತೆ. ಅದನ್ನು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಓದಿ, ನೀವು ವೀಡಿಯೋದಲ್ಲೇ ಓದೋದಾದರೆ ಓದಿ ಏನಾಗಿದೆ ಅಂತಂದೇಳಿ. ಡಯಟ್ ಮಾಡೋಕ್ಕೋಗಿ ಈ ರೀತಿ ಅತಿರೇಕಕ್ಕಾದಾಗ ಈ ರೀತಿ ಅವರು ತುಂಬ ಬಳಲ್ತಾ ಇದ್ದರಂತೆ. ಬೊಜ್ಜಿದೆ ನನಗೆ ತೂಕ ಇಳಿಸ್ಬೇಕು ಅಂತಂದೇಳಿ ಯೂಟ್ಯೂಬ್ ನೋಡಿಕೊಂಡು ಡಯಟನ್ನು ಪ್ಲ್ಯಾನ್ ಮಾಡಿದ್ದಾರೆ. ತುಂಬ ಕಡಿಮೆನೇ ಊಟ ಮಾಡಿಬಿಟ್ಟಿದ್ದಾರೆ. ಅದೇನಾಗಿದೆ, ತಮ್ಮ ಸಾವನ್ನು ತಮ್ಮ ಸಾವಿಗೆ ತಾವು ಕಾರಣರಾಗಿದ್ದಾರೆ. ಇಂಥವ್ರಿಗೆ ಏನು ಹೇಳಬೇಕು? ಈ ಥರ ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ದರೆ ದಯವಿಟ್ಟು ಇವತ್ತೇ ನಿಲ್ಲಿಸ್ಬಿಡಿ. ಕರೆಕ್ಟ್ ಟೈಮಿಗೆ ಟೈಮ್ ಸರಿಯಾಗಿ ಊಟ ಮಾಡಿ. ನೀವು ಡಯಟ್ ಮಾಡೋದಕ್ಕಿಂತ ನೀವು ಎಷ್ಟು ನಿಮ್ಮ ದೇಹ ಎಷ್ಟು ಊಟ ಸೇರುತ್ತೋ ಅಷ್ಟು ಊಟ ಮಾಡಿ, ಅದರ ಪ್ರಕಾರ ನೀವು ಕೆಲಸ ಮಾಡಿದರೆ ಖಂಡಿತ ನಿಮ್ದು ಯಾವತ್ತೂ ಬೊಜ್ಜು ಬರಲ್ಲ, ಮತ್ತು ಏನಾಗುತ್ತೆ ಈ ರೀತಿ ಸಮಸ್ಯೆಗಳು ಆಗೋದಿಲ್ಲ. ಹಾಗೆ ನೀವು ಕೆಲಸ ನಿಮ್ಮ ಜೀರ್ಣಶಕ್ತಿ, ನಿಮ್ಮ ದೇಹ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ದೇಹ ಒಂದೊಂದು ಥರ. ನಮ್ಮದು ನಮ್ಮ ತಂಗಿಯರದ್ದೆಲ್ಲ ಅವ್ರದ್ದೆಲ್ಲ ಅವ್ರ ಮನೆಯಲ್ಲಿ ಒಪ್ಪತ್ತಿಗೆ ಒಂದು ಸೇರು ಅನ್ನ ಬೇಕು, ಆ ರೀತಿ ಊಟ ಮಾಡ್ತಾರೆ. ಅವ್ರು ಹೆಂಗೆ
ಅವ್ರು ಹೆಂಗಿದ್ದಾರೆ ಗೊತ್ತಾ? ಅವ್ರ ಮನೇಲಿ ಊಟ ಹಾಕ್ತಾರೋ ಇಲ್ವೋ, ಎಷ್ಟು ತೆಳ್ಳಗಿದ್ದಾರೆ ಅಂದರೆ ಅಷ್ಟು ತೆಳ್ಳಗಿದ್ದಾರೆ. ಅದ್ರ ಬಿಟ್ಟರೆ ಇನ್ನು ನಮ್ಮ ಮಾವ ಅವರು ಕೂಡ ನಿಮಗೆ ಹಳೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ, ಅವರು ಬಂದೇ ಇಲ್ಲ ಅವಾಗಿನಿಂದ. ಅವರು ಕೂಡ ನಾ ಅವರಷ್ಟು ನಾವು ಊಟ ಮಾಡಲ್ಲ, ಅಷ್ಟು ತೆಳ್ಳಗಿದ್ದಾರೆ. ಅದು ಹಾಗೆ ನಮ್ಮ ಮನೆಯವ್ರು ಎಷ್ಟು ದಪ್ಪ ಇದ್ದಾರೆ, ಹೌದಲ್ವಾ? ಅವ್ರು ಅಷ್ಟು ಕಡಿಮೆನೇ ಊಟ ಮಾಡೋದು, ಅಷ್ಟಾಗಿ ಅವರಷ್ಟು ಇವ್ರು ಊಟ ಮಾಡಲ್ಲ. ಅವ್ರದ್ದು ಬೊಜ್ಜು ಜಾಸ್ತಿ, ದಪ್ಪ ಜಾಸ್ತಿ ಇದ್ದಾರೆ. ಹಾಗೆ ಏನಾಗುತ್ತೆ, ಒಬ್ಬೊಬ್ಬರ ದೇಹ ಒಂದೊಂದು ಥರ ಇರುತ್ತೆ. ನಿಮ್ಮ ಜೀರ್ಣಶಕ್ತಿ ಇಲ್ಲದಾಗ ಸರಿಗೆ ಜೀರ್ಣಶಕ್ತಿ ಆಗದೆ ಹೋದಾಗ, ಮತ್ತು ಒಬ್ಬೊಬ್ರದ್ದು ದೇಹ ಹೊಂದ್ಕೊಳ್ಳುತ್ತೆ, ಒಬ್ಬೊಬ್ಬರ ದೇಹ ಹೊಂದ್ಕೊಳ್ಳಲ್ಲ. ಎಲ್ಲರ ದೇಹನೂ ಒಂದೇ ಥರ ಇರುತ್ತಂತ ಹೇಳೋಕ್ಕಾಗಲ್ಲ. ಮತ್ತು ಇನ್ನೂ ಒಂದು, ಅವ್ರ ದೇಹ ಅವ್ರಿಗೆ ಕರೆಕ್ಟಾಗಿರ್ಬೋದು ಆ ವಿಡಿಯೋ ಮಾಡೋರಿಗೆ. ಈಗ ನಿಮ್ದು ಅದೇ ಥರನೇ ಹೊಂದ್ಕೋಬೇಕಲ್ವ, ಅದನ್ನು ತಿಳ್ಕೊಳ್ಳಿ. ಫಸ್ಟು ನೀವು ಏನು ಮಾಡಬೇಕು, ಡಾಕ್ಟ್ರ್ ಹತ್ರ ಹೋಗಬೇಕು. ಅವರು ಏನು ಡಯಟ್, ಅವ್ರು ನಾನು ಡಯಟ್ ಮಾಡಬೇಕಂತ ಇದ್ದೀನಿ, ಈ ರೀತಿ ನಮಗೆ ಡಯಟ್ ಪ್ಲ್ಯಾನ್ ಮಾಡಿಕೊಡಿ ಅಂದರೆ ಅವರು ಪ್ಲ್ಯಾನ್ ಮಾಡಿಕೊಡ್ತಾರೆ ಡಾಕ್ಟ್ರು. ನೀವು ಅದು ಬಿಟ್ಟು ವೀಡಿಯೋ ನೋಡಿಕೊಂಡು ಡಯಟ್ ಮಾಡೋಕೆ ಹೋದೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತಂದೇಳಿ ಯಾವತ್ತೂ ಈ ಥರ ತಪ್ಪುಗಳನ್ನು ಮಾಡೋಕೆ ಹೋಗಬೇಡಿ ದಯವಿಟ್ಟು. ಬರೇ ಊಟ ಮಾಡೋದ್ರಿಂದನೇ, ಈ ಊಟದಿಂದನೇ ನಮ್ಮ ದೇಹ ದಪ್ಪ ಆಗ್ತೀವಿ, ಅದಕ್ಕಂತಲೇ ದಪ್ಪ ಆಗ್ತೀವಿ ಅಂತ ಯಾವತ್ತೂ ತಿಳ್ಕೊಳಕ್ಕೆ ಹೋಗಬೇಡಿ. ಕೆಲವ್ರದ್ದೆಲ್ಲ ಅದಕ್ಕಂತಲೇ ಕೆಲಸ ಮಾಡಲ್ಲ, ಕೆಲಸ ಆಗೋದಿಲ್ಲ. ಇನ್ನು ಕೆಲವ್ರಿಗೆ ಅವ್ರ ದೇಹನೇ ಆ ರೀತಿ ಇರುತ್ತೆ. ಇಲ್ಲ ನಮ್ಮ ಹೆಣ್ಮಕ್ಳಿಗೆ ಏನಂದರೆ ಡೆಲಿವರಿ ಆದ ತಕ್ಷಣ ಮತ್ತು ಆಪ್ಷನ್ ಆದವ್ರಿಗೆ ಡೆಲಿವರಿ ಆದಮೇಲೆ ಸ್ವಲ್ಪ ಬೊಜ್ಜು ಬರೋದು ಜಾಸ್ತಿ ಆ ಟೈಮ್ನಲ್ಲಿ. ಅದನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಯಾವ ಬೊಜ್ಜು ಬರಲ್ಲ. ಆ ಟೈಮ್ನಲ್ಲಿ ಬಾಣಂತನದಲ್ಲಿ ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಆ ಬೊಜ್ಜು ಬರಲ್ಲ. ನೀವು ಯಾವತ್ತೂ ಈ ತಪ್ಪುಗಳನ್ನು ಊಟದಿಂದನೇ ನನಗೆ ಬೊಜ್ಜು ಬರುತ್ತೆ ಅನ್ನೋದನ್ನು ತಲೆಯಿಂದ ತೆಗ್ದಾಕ್ಬಿಡಿ. ನಿಮ್ಮ ದೇಹ ಎಷ್ಟು ಸೇರುತ್ತೋ ಅಷ್ಟು ಊಟ ಮಾಡಿ, ಅದ್ರ ತಕ್ಕಂತೆ ಕೆಲಸ ಮಾಡಿ, ನಿಮ್ಮ ಜೀರ್ಣಶಕ್ತಿಯನ್ನು ನೀವು ಹೆಚ್ಚಿಸ್ಕೊಳ್ಳಿ. ಹಾಗೆ ನೀವು ನಿಮ್ಮ ಜೀರ್ಣಶಕ್ತಿ ಆಗ್ತಾ ಇಲ್ವಾ, ನಿಮಗೆ ಇದಾಗ್ತಾ ಇದೆಯಾ, ಜೀರಿಗೆ ಕಷಾಯ ಮಾಡ್ಕೊಂಡು ಕುಡೀರಿ, ಮತ್ತು ಶುಂಠಿ ಕಷಾಯ ಮಾಡ್ಕೊಂಡು ಕುಡೀರಿ. ನಿಮ್ಮ ದೇಹ ಇದಾಗಬೇಕಂದ್ರೆ ಡೈಲಿ ಒಂದೊಂದು ಥರದ ಕಷಾಯಗಳನ್ನು ಸ್ವಲ್ಪ ಮಾಡ್ಕೊಂಡು ಕುಡಿಯೋದ್ರಿಂದ ಇದು ಅಷ್ಟಕ್ಕೆ ನೀವು ಇಷ್ಟು ಐದು ಐದಾರು ತಿಂಗ್ಳಿಗೆ ನಾನು ಒಂದು ತಿಂಗ್ಳಿಗೆ ನಾನು ವೇಟ್ ಗೇನ್ ಆಗಿಬಿಡ್ಬೇಕು ಅನ್ನೋದನ್ನು ತಲೆಯಿಂದ ತೆಗ್ದಾಕಿ ಸ್ವಲ್ಪ ಅದ್ರ ತಕ್ಕಂತೆ ಊಟ ಮಾಡಿ, ಆರೋಗ್ಯಕರವಾಗಿ ಊಟ ಮಾಡಿ, ಸೊಪ್ಪು ತರಕಾರಿಗಳನ್ನು ಕರೆಕ್ಟಾಗಿ ಎಲ್ಲ ಮೇಂಟೈನ್ ಮಾಡಿ. ಖಂಡಿತ ನಿಮಗೆ ಆ ಥರ ಸಮಸ್ಯೆಗಳೇನೇ ಬರೋದಿಲ್ಲ. ಇವತ್ತಿನ ವಿಡಿಯೋ ಇಷ್ಟು ನಂದು, ಅದನ್ನೇ ಹೇಳ್ಬೇಕನ್ನಿಸ್ತು ಹೇಳಿದೆ. ಇದ್ರ ಮೇಲೆ ನಿಮ್ಮ ಇಷ್ಟ. ನೋಡಿ, ಆ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇರುತ್ತೆ, ಯಾರೇನು ಮಾಡೋಕ್ಕಾಗಲ್ಲ. ಯಾವುದಕ್ಕೂ ನೀವು ಒಂದು ಸತಿ ನೀವು ಡಯಟ್ ಮಾಡ್ತೀರಾ ಅಂದರೆ ಯೂಟ್ಯೂಬ್ ನೋಡಿಕೊಂಡು ಅವ್ರೇನು ಹೇಳ್ತಾರೆ ಇವ್ರೇನು ಹೇಳ್ತಾರೆ, ಅದು ವೀಡಿಯೋ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಸ್ವಲ್ಪ ನೋಡಿಕೊಂಡು ಮಾಡಿ ದಯವಿಟ್ಟು. ಬರೇ ವೀಡಿಯೋ ಮೇಲೆ ಡಿಪೆಂಡ್ ಆಗಬೇಡಿ. ಹಾಗೆ ಯಾರೂ ನಿಮಗೆ ದಯವಿಟ್ಟು ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಮಾಡಿ ಸುಮ್ಮನೆ ನೀವು ನಿಮ್ಮ ಇದನ್ನು ಹಾಳು ಮಾಡ್ಕೋಬೇಡಿ, ಆರೋಗ್ಯವನ್ನು ಹಾಳು ಮಾಡ್ಕೊತೀರ, ಮತ್ತು ನಿಮ್ಮ ಸಾವಿಗೆ ನೀವೇ ಕಾರಣರಾಗ್ಬಿಡ್ತೀರ. ಅದಕ್ಕೆ ಯಾರೂ ಹೊಣೆ ಅಲ್ಲ, ನಿಮ್ಮ ಸಾವಿಗೆ ನೀವೇ ಕಾರಣ ಆಗ್ತೀರ. ಅಂಥ ಸ್ಥಿತಿಯನ್ನು ಯಾರಿಗೂ ಬರೋದು ಬೇಡ. ಹಿಂದೆ ಮಕ್ಕಳು, ಹಿಂದೆ ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿ ಬಗ್ಗೆ ನೀವು ಯೋಚನೆ ಮಾಡಿ. ಎಲ್ರಿಗೂ ದೇಹ ಅನ್ನೋದು ಇದ್ದೇ ಇರುತ್ತೆ, ಅದೇ ಈ ಚಿಂತೆ ಇರುತ್ತೆ, ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಯೋಗ ಮಾಡಿ ಆದರೂ.
ಯೋಗಾಸನದಿಂದ ನೀವು ಕರೆಕ್ಟ್ ಟೈಮ್ಗೆ ಊಟ ಮಾಡೋದಾಗಿರ್ಬೋದು, ನೀವು ಹೊತ್ತಪ್ಪಿ ಊಟ ಮಾಡೋದ್ರಿಂದ ಮತ್ತು ಅದಕ್ಕೂ ಸ್ವಲ್ಪ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ನೀವು ಏನು ಮಾಡಬೇಕು, ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಕೆಲಸ ಅದ್ರ ತಕ್ಕಂತೆ ಕೆಲಸ ಮಾಡಬೇಕು, ಅದ್ರ ತಕ್ಕಂತೆ ಯೋಗಾಸನ ಪ್ರತಿಯೊಂದು ಅದಕ್ಕಾದಂಥ ರೀತಿ ನೀತಿಗಳಿದ್ದಾವೆ, ಆ ರೀತಿ ಮಾಡ್ಕೊಂಡೋಗಿ ಖಂಡಿತ ನಿಮಗೆ ವೇಟ್ ಗೇನ್ ಆಗುತ್ತೆ. ಹಾಗೆ ಈ ರೀತಿ ನಿಮ್ಮ ಅದಕ್ಕಂತಲೇ ಊಟ ಬಿಟ್ಬಿಟ್ಟು ಈ ರೀತಿ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇವತ್ತಿನ ವಿಡಿಯೋ ನಂದು ಇಷ್ಟ ಆಗಿತ್ತು. ನಿಮಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಇದನ್ನು ಯಾಕೋ ಹೇಳ್ಬೇಕು ಅನ್ನಿಸ್ತು. ನಾನು ಅಜ್ವಾನದ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಹಾಕೋಣ ಅಂದ್ಕೊಂಡೆ. ಬಟ್ ಇದು ವೀಡಿಯೋ ಇದ್ರದ್ದು ಯಾಕೋ ನೋಡಿದಾಗೆಲ್ಲ ನನಗೆ ಅನ್ನಿಸ್ತಾಯಿತ್ತು, ಇದ್ರದ್ದು ಒಂದು ಮಾಡೋಣ, ಹೆಲ್ಪ್ ಆಗ್ಬೋದು ಯಾರಿಗಾದ್ರೂ ಮಾಡೋರಿಗೆ, ಡಯಟ್ ಮಾಡೋರಿಗೆ. ಅದಕ್ಕೆ ಇದನ್ನು ವೀಡಿಯೋ ಮಾಡಿ ಹಾಕೋಣ ಅಂತಂದೇಳಿ ಹಾಕಿದೆ. ನಿಮಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಿಮಗೇನಾದರೂ ಕೇಳಬೇಕನ್ಸಿದ್ರೆ ವೀಡಿಯೋ ಬಗ್ಗೆ ಖಂಡಿತ ಕೇಳ್ಬೋದು, ಅದಕ್ಕೆ ನಾನು ತಿಳಿಸ್ಕೊಡ್ತೀನಿ, ಆಯಿತಾ? ಓಕೆ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ, ಓಕೆನಾ? ಮತ್ತೆ ಸಿಗೋಣ. Take care, bye bye.